ಏನಂದರೆ ಗೊಬ್ಬರ ಹಾಕಬೇಕೋ ಹಾಕ್ತಿದ್ರು ಅನ್ನೋ ಒಂದು ಕಾನ್ಸೆಪ್ಟ್ ಅಷ್ಟೇ. ಯೂರಿಯಾ DAP ಅಂತ ಏನು ಕರೀತಾರೆ ಅವನ್ನ ಹಾಕ್ತಾರೆ, ಅವು ಹಾಕ್ಲೇಬೇಕೇನೋ ಅನ್ನೋ ಒಂದು ಮೈಂಡಲ್ಲಿ ಇತ್ತಷ್ಟೇ. ಬಟ್ ಅದು ನನಗೆ ಇದೇ ಥರ ಮಾಡಬೇಕು ಕೃಷಿ ಅನ್ನೋದನ್ನ ಭೂಮಿ ತೊಗೊಂಡ್ಮೇಲೆ ಅದನ್ನು ಡಿಸೈಡ್ ಮಾಡ್ತಾರೆ.
ಓಕೆ,
ನಾವು ಸಗಣಿ ಗೊಬ್ಬರ ತೊಗೊಳಕ್ಕೆ ಹೋಗ್ತೀನಿ ಅಂದರೆ ನನಗೆ ಸೀಮೆ ಹಸಿನ ಬಗ್ಗೆ ಗೊತ್ತಿತ್ತು. ನಾಟಿ ಹಸಿನ ಬಗ್ಗೆ ನಮ್ಮಲ್ಲೆಲ್ಲ ನಾವು ಹಾಲು ಮಜ್ಜಿಗೆ ಮೊಸರೆಲ್ಲ ನಾಟಿ ಹಸುಗಳಲ್ಲಿ ತಿನ್ಕೊಂಡು ಬೆಳ್ಕೊಂಡು ಬಂದಿರೋರು ನಾವು. ಸೀಮೆ ಹಸು ಅಥವಾ ಜೆರ್ಸಿ HF ಅಂತ ಏನು ಕರೀತಾರೆ ಅದ್ರದ್ದು ಬಂಡವಾಳ ನನಗೆ ಗೊತ್ತಿತ್ತು. ಇನ್ನು ನಾವು ಕಮರ್ಷಿಯಲ್ಲು ನಾವು ಇದು ಕೆಮಿಕಲೆಲ್ಲ ಹೋಗೋದು ಬೇಡ ಅಂತ ಹೇಳಿ ನಾವು ನ್ಯಾಚುರಲಾಗೆ ಬೆಳೆಯೋಣ, ಸಾಧ್ಯ ಇದೆ. ಯಾತಕ್ಕೆ ಅಂತಂದರೆ ನಾವು ಎಲ್ಲ ಕಾಲೇಜ್ ಡೇಸಲ್ಲಿ ಸ್ಕೂಲ್ ಡೇಸಲ್ಲೆಲ್ಲ ಓದಿದ್ದೀವಿ, ಗಿಡಗಳಿಗೆ ಯಾರು ಗೊಬ್ಬರ ಬೇಕಾಗಿಲ್ಲ, ನೀರು ಹಾಕಬೇಕಾಗಿಲ್ಲ, ವಾತಾವರಣದಲ್ಲಿ ಏನಿದೆ ಅದನ್ನು ಬಳಸ್ಕೊತವೆ, ತಮ್ಮ ಆಹಾರ ತಾವೇ ಉತ್ಪಾದನೆ ಮಾಡ್ಕೊತವೆ ಅಂತ ಬೇಸಿಕ್ ಗೊತ್ತಿತ್ತು ನಮಗೆ. ಹಾಗಾಗಿ ಇಲ್ಲಿ ಸಸ್ಯ ಜಗತ್ತಿಗೆ ಪ್ರಾಶಸ್ತ್ಯ ಜಾಸ್ತಿ. ಸಸ್ಯ ಜಗತ್ತಿಲ್ಲ ಅಂತಂದರೆ ಮುಂದೆ ಪ್ರಾಣಿ ಜಗತ್ತು ಇರುತ್ತೆ ಅಂತ ಹೇಳಕ್ಕೆ ಬರಲ್ಲ. ಯಾಕೆಂತಂದರೆ ಅವಲಂಬನೆ ಇರೋದೇ ಸಸ್ಯ ಜಗತ್ತು ಮೇಲೆ.
ಹೌದು
ಯಾವುದೇ ಒಂದು ಉತ್ಪಾದನೆ ಮಾಡಿ ನಾವು ಏನೇ ಊಟ ಮಾಡ್ಕೊಬೋದು, ಎಷ್ಟೇ ನೀವು ಎಷ್ಟೇ ಪ್ರಾಡಕ್ಟ್ ಮಾಡ್ಕೊಳ್ಳಿ, ಆದರೆ ಅದು ಸಸ್ಯದಿಂದನೇ ಬರೋಕ್ಕೆ ಸಾಧ್ಯ. ತಿಂತವೆ ಅಂತ ಒಂದು 4 ಕೋಳಿ ಸಾಕ್ತಿದ್ರು. ಆ ಕೋಳಿ ನೆಂಟರು ಬಂದರೆ ಅದನ್ನು ಕಟ್ ಮಾಡಿಕೊಡ್ತಿದ್ರು. ಯಾರಿಗೂ ಅವಾಗ ಅಮೌಂಟ್ ದುಡ್ಡೇನು ಅವಶ್ಯಕತೆ ಇರಲಿಲ್ಲ, ಹಣದ ಅವಶ್ಯಕತೆ ಇರಲಿಲ್ಲ, ವಸ್ತು ವಿನಿಮಯಗಳಿರ್ತಿತ್ತು.
ಹೌದು.
ಹಾಗಾಗಿ ಏನು ಮಾಡಿದ್ರು, ಆ ಕುರಿ ಸಾಕಾಣಿಕೆ, ಹಸು ಸಾಕಾಣಿಕೆ, ಕೋಳಿ ಸಾಕಾಣಿಕೆ ಆ ಒಂದು ಮುಖಾಂತರ ಬಂದಿದ್ದಂಥದ್ದು.
ಸರ್ ನಮಸ್ತೆ.
ನಮಸ್ಕಾರ ಸರ್.
ಹಾಂ ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ಸರ್ ನನ್ನ ಹೆಸರು ರಾಮಕೃಷ್ಣ ಅಂತ ಹೇಳಿ, ನಾವಿರೋದು ಮೈಸೂರು. ಇದು ಈ ಜಾಗ ಇರೋವಂಥದ್ದು ಹುಣಸೂರು ತಾಲೂಕು ಕಿರುಜಾಜಿ ಗ್ರಾಮ. ಅಲ್ಲಿ ನಮ್ಮದೊಂದು ಚಿಕ್ಕದಾಗಿರೋವಂಥ ಒಂದು 20 ಕುಂಟೆ ಇರೋವಂಥ ಒಂದು ಜಾಗ ತೊಗೊಂಡು ನಾವು ತೋಟ ಮಾಡ್ಕೊಂಡಿದ್ದೀವಿ.
ಓಕೆ.
ಆ ತೋಟದಲ್ಲಿ ಏನಿದೆ ಏನು ನೋಡಬೇಕು ಅನ್ನೋದು ಇದಕ್ಕೆ ನೋಡಿ ಒಳಗಡೆ ಬಂದರೆ ಗೊತ್ತಾಗುತ್ತೆ.
ಹಾಂ ಹಾಂ.
ಮತ್ತು ಇದರಲ್ಲಿ ಪಾರಿಜಾತ ಅಂತ ಹೆಸರಿಟ್ಕೊಂಡಿದ್ದೀವಿ, ತೋಟಕ್ಕೆ ಪಾರಿಜಾತ ಅಂತ ಹೆಸರಿಟ್ಕೊಂಡಿದ್ದೀವಿ.
ತೋಟಕ್ಕೆ? ಹಾಂ ಹಾಂ. ಬೋರ್ಡ್ ಇತ್ತಾ?
ಬೋರ್ಡು ರೆಡಿ ಇದೆ, ನಾವಿನ್ನೂ ಏನು ಅದನ್ನು ಎಲ್ಲರಿಗೂ ಕಾಣಿಸೋ ಥರ ಏನು ಮಾಡಿಲ್ಲ.
ಹಾಂ ಹಾಂ. ಓಕೆ.
ಯಾಕೆಂತಂದರೆ ಇಲ್ಲಿಗೆ ಲೊಕೇಶನ್ ಬೇಕು ಅಂದ್ಬಿಟ್ಟು ನಾವು ಅದೊಂದು ನೇಮ್ ಕೊಟ್ಕೊಂಡಿದ್ದೀವಿ ಸದ್ಯಕ್ಕೆ. ತೋಟ ಎಲ್ಲ ಡೆವಲಪ್ಮೆಂಟ್ ಆದಮೇಲೆ ಅದಕ್ಕೆ ಬೇಕು ಮಾಡ್ಕೋಬೇಕು ಅನ್ನೋದು ಇದೆ. ಯಾಕಂದರೆ ಇದು ಮಹಾಗನಿ ಹಾಕ್ಕೊಂಡಿದ್ದೀವಲ್ಲ, ಎರಡು ಮಹಾಗನಿಗೆ ಆರ್ಚ್ ಥರ ಬಂದು ಆ ನೇಚರಲ್ಲಿ ಆರ್ಚಲ್ಲೇ ಗಿಡದಲ್ಲೇ ಹೂವಿನ ಗಿಡಗಳಲ್ಲೇ ಬರಬೇಕು ಆ ಹೆಸರು ಅಂದ್ಬಿಟ್ಟು ಆ ಒಂದು ಪ್ಲ್ಯಾನ್ ಇಟ್ಕೊಂಡು ಮಾಡಿದ್ದೀವಿ.
ಹಾಂ ಹಾಂ.
ನಾವಿನ್ನೂ ನೇಮ್ ಏನು ಇಟ್ಟಿಲ್ಲ.
ಓಕೆ
ಸದ್ಯಕ್ಕೆ ನಾವು ಇದನ್ನು ಪಾರಿಜಾತ ಅಂತಲೇ ಕರ್ಕೋತೀವಿ ಸರ್.
ಓಕೆ ಸರ್, 20 ಗುಂಟೆ ತೋಟ ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ಸರ್ ಈ ಒಂದು ತೋಟನ?
20 ಕುಂಟೆ ಸರ್. ಸರ್ ಇದು ನಾನು ತೊಗೊಂಡಿದ್ದು, ನಾವು ಸ್ವಂತ ತೊಗೊಂಡಿದ್ದು ಜಾಗ 2016ರಲ್ಲಿ ಈ ಜಾಗ ತೊಗೊಂಡ್ವಿ.
ಹ್ಞೂ ಹ್ಞೂ.
16ರಲ್ಲಿ ಜಾಗ ತೊಗೊಂಡು 17ರಲ್ಲಿ ಅವ್ರು ತೊಗೊಂಡಿದ್ದು ಜಮೀನು ಕೊಟ್ಟವರೇ ಅದನ್ನು ವ್ಯವಸಾಯ ಮಾಡ್ತಾಯಿದ್ರು. 18ಕ್ಕೆ ನಾವು ಗಿಡ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ವಿ ಸರ್.
ಓಕೆ.
2018ರಲ್ಲಿ ನಾವು ಸ್ಟಾರ್ಟಿಂಗ್ ಬಂದಾಗ ತೆಂಗು ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಹಾಂ ಹಾಂ.
ಆಮೇಲೆ ಬರ್ತಾ ಬರ್ತಾ ಬಾಳೆ ಮತ್ತು ಕೊರೋನಾ ಟೈಮಲ್ಲಿ ಅಡಿಕೆ ಹಾಕ್ಕೊಂಡ್ವಿ. ಈಗ ಹಣ್ಣಿನ ಗಿಡಗಳು ಹಾಕ್ಕೊಂಡಿದ್ದೀವಿ. ಇದು ನಿರಂತರ, ಇದು ಇವತ್ತು ಕಂಪ್ಲೀಟ್ ಆಗಿದೆ ಅಂತ ಹೇಳಕ್ಕೆ ಬರಲ್ಲ. ಇವತ್ತು ಗಿಡ ಸಿಕ್ಕಿದ್ರು ಹಾಕಬೇಕು, ನಾಳೆ ಗಿಡ ಸಿಕ್ಕಿದ್ರು ಹಾಕಬೇಕು. ಆ ಒಂದು ಕಾನ್ಸೆಪ್ಟಲ್ಲಿ ಮೇಂಟೈನ್ ಮಾಡ್ತಾಯಿದ್ದೀವಿ
20 ಗುಂಟೆಯಲ್ಲಿ ಎಷ್ಟು ತೆಂಗಿದೆ ಮತ್ತು ಬೇರೆ ಬೇರೆ ಯಾವ್ಯಾವ ಗಿಡ ಇದೆ?
20 ಕುಂಟೆ ಜಾಗದಲ್ಲಿ ಆ್ಯಕ್ಚುಲಿ ಒಂದು ಕುಂಟೆಗೆ ಒಂದು ತೆಂಗು ಅನ್ನೋ ಒಂದು ವಾಡಿಕೆ, 40 ಅಡಿ 40 ಅಡಿಗೂ ಒಂದು ತೆಂಗಿರುವಂಥದ್ದು ವಾಡಿಕೆ ಇದೆ, ಜೋಡಿ ಸಾಲು ಇರೋದಿರುತ್ತೆ.
ಹಾಂ ಹಾಂ ಹೌದು.
ಬಟ್ ನಾವೇನು ಮಾಡ್ಕೊಂಡಿದ್ದೀವಿ ಅಂತಂದರೆ ನಮ್ಮದು ಚಿಕ್ಕ ಜಾಗ ಇರೋದ್ರಿಂದ ಮತ್ತು ಬಾರ್ಡ್ರಲ್ಲಿ ಸ್ವಲ್ಪ ಹತ್ತಿರದಲ್ಲಿ ಹಾಕ್ಕೊಂಡಿರೋದ್ರಿಂದ ಒಂದು 28 ಗಿಡ ಕೂತ್ಕೊಂಡಿದೆ ಸರ್.
28 ಗಿಡ.
28 ಗಿಡ ಕೂರಿಸ್ಕೊಂಡಿದ್ದೀವಿ.
ಹಾಂ ಹಾಂ.
ಒಂದು ನನ್ನ ಪ್ರಕಾರ ಒಂದು 3 ಗಿಡ ಎಕ್ಸ್ಟ್ರಾ ಕೂತ್ಕೊಂಡಿದೆ.
ಅದು ಬಿಟ್ಟರೆ ಬೇರೆ ಯಾವ್ಯಾವ ಗಿಡ ಇದೆ?
ಒಂದು 100 ಅಡಿಕೆ ಇದೆ, ಒಂದು 100 ಬಾಳೆ ಇದೆ, ಒಂದು 80ರಿಂದ 85 ಕೋಕೋ ಇದೆ.
ಹ್ಞೂ. ಓಕೆ. ಹಾಂ, ಕೋಕೋ. ಓಕೆ.
ಮತ್ತು ನನಗೆ ಬಂದು ಒಂದು 50 ಕಾಳುಮೆಣಸಿದೆ, ಕಾಳುಮೆಣಸು ಒಂದು 100 ಕಾಫಿ ಇದೆ.
ಹಾಂ ಹಾಂ.
100 ಕಾಫಿನಲ್ಲಿ ಅದರಲ್ಲಿ ಚಂದ್ರಗಿರಿ ಒಂದು 30, ಮತ್ತು ಕಾವೇರಿ ಅಂತ ಒಂದು 30 ಹಾಕ್ಕೊಂಡಿದ್ದೀನಿ, ರಬಸ್ಟ ಒಂದು 40 ಇದೆ,
ಓಕೆ. ಹಾಂ ಹಾಂ. 20 ಗುಂಟೆಯಲ್ಲಿ ಇಷ್ಟು ಹಾಕೊಂಡಿದ್ದೀರಾ?
ಇಷ್ಟು ಹಾಕ್ಕೊಂಡಿದ್ದೀನಿ. ಮತ್ತು ಹಣ್ಣಿನ ಗಿಡಗಳಿದೆ.
ಹಾಂ ಹಾಂ.
ಹಣ್ಣಿನ ಗಿಡಗಳಲ್ಲಿ ಒಂದು 5 ಮಾವಿದೆ, ನೇರಳೆ ಇದೆ, ಪಪ್ಪಾಯ ಇದೆ.
ಹ್ಞೂ ಹ್ಞೂ ಹ್ಞೂ.
ಈ ಥರ ಗಿಡಗಳನ್ನ ನಮಗೆ ಬೇಕಾದಂಗೆ ಬೇಕಾದಂಗೆ ಯಾವ್ಯಾವ ಸಿಗುತ್ತೋ ಅದನ್ನು ತೊಗೊಂಬಂದು ಸಪೋಟ ಈ ಥರ ಎಲ್ಲ ಮೇಂಟೈನ್ ಮಾಡ್ಕೊಂಡಿದ್ದೀವಿ ಸರ್.
ಈಗ ಕೃಷಿಗೆ ಬರೋಕ್ಕೂ ಮುಂಚೆ ನಿಮಗೆ ಐಡಿಯಾ ಇತ್ತಾ, ನಾನು ಕೆಮಿಕಲ್ ಮಾಡಲೇಬಾರ್ದು, ಉಳುಮೆ ಮಾಡಲೇಬಾರ್ದು ಅಂತ? ಇಲ್ಲ ಕೃಷಿಗೆ ಬಂದಾದ್ಮೇಲೆ ಇವೆಲ್ಲ ಪ್ಲ್ಯಾನ್ ಬಂದಿದ್ದ?
ಸರ್ ಆ್ಯಕ್ಚುಲಿ ಇದು ಹೆಂಗೆ ಅಂತಂದರೆ ಎಲ್ಲರೂ ಮಾಡೋ ಥರ ನಾನು ಮಾಡಬೇಕು ಅನ್ನೋದು ನನ್ನ ಮನಸ್ಸಲ್ಲಿ ಇರಲಿಲ್ಲ. ಏನಾದರೂ ಡಿಫ್ರೆಂಟಾಗಿರಬೇಕು, ಏನಾದರೂ ಡಿಫ್ರೆಂಟಾಗಿ ಮಾಡಬೇಕು ಅನ್ನೋದಿತ್ತು. ಬಟ್ ನಾನು ಕೃಷಿ ಕುಟುಂಬದಿಂದ ಬಂದಿದ್ದರಿಂದನೇ ನಮಗೆ ಕೃಷಿ ಕೆಲಸ ಹೇಳ್ಕೊಟ್ಟಿದ್ರು. ಅದರಲ್ಲಿ ಕೆಮಿಕಲ್ ಅಂತ ಗೊತ್ತಿರಲಿಲ್ಲ, ಒಂದು ಆರ್ಗ್ಯಾನಿಕ್ ಅನ್ನೋದು ಅವೆಲ್ಲ ನನಗೆ ಗೊತ್ತಿರಲಿಲ್ಲ. ಅವೆಲ್ಲ ಕೆಮಿಕಲ್ ಅನ್ನೋದು ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ. ಓಕೆ.
ಏನಂದರೆ ಗೊಬ್ಬರ ಹಾಕಬೇಕೋ ಹಾಕ್ತಿದ್ರು ಅನ್ನೋ ಒಂದು ಕಾನ್ಸೆಪ್ಟ್ ಅಷ್ಟೇ. ಯೂರಿಯಾ DAP ಅಂತ ಏನು ಕರೀತಾರೆ ಅವನ್ನ ಹಾಕ್ತಾರೆ, ಅವು ಹಾಕ್ಲೇಬೇಕೇನೋ ಅನ್ನೋ ಒಂದು ಮೈಂಡಲ್ಲಿ ಇತ್ತಷ್ಟೇ.
ಹ್ಞೂ ಹ್ಞೂ.
ಬಟ್ ಅದು ನನಗೆ ಇದೇ ಥರ ಮಾಡಬೇಕು ಕೃಷಿ ಅನ್ನೋದನ್ನ ಭೂಮಿ ತೊಗೊಂಡ್ಮೇಲೆ ಅದನ್ನು ಡಿಸೈಡ್ ಮಾಡ್ಕೊಂಡಿದ್ದು.
ಓಕೆ. ಹಾಂ ಹಾಂ.
ಮೊದಲೆಲ್ಲ ನಮ್ಮ ಊರಲ್ಲೆಲ್ಲ ಸ್ವಲ್ಪ ರಾಗಿಗೆ, ಜೋಳಕ್ಕೆ, ಅದಕ್ಕೆ ಟೊಮೊಟೊಗೆ ಆ ಥರ ಡ್ರೈ ಲ್ಯಾಂಡಲ್ಲಿ ಏನು ಬೆಳೀತಿದ್ರು ಅಂಥ ಬೆಳೆಗಳು ಮಾತ್ರ ನೋಡ್ತಿದ್ದು ನಾವು. ಬಟ್ ಬೇರೆ ಕಮರ್ಷಿಯಲ್ ಬೆಳೆಗಳೆಲ್ಲ ನಮಗೆ ಗೊತ್ತಿರಲಿಲ್ಲ. ಕಾಲೇಜ್ ಡೇಸಲ್ಲಿ ಮುಗಿಸ್ಕೊಂಬಂದು ನಮಗೆ ಗೊತ್ತಿದ್ದಿದ್ದು ಒಂದೇ ಭತ್ತ, ರಾಗಿ, ತರಕಾರಿ, ಕಾಳು ಕಡ್ಡಿ ಈ ಥರ. ತೋಟ ಅಂದರೆ ಓ ಏನೋ ಹಾಕ್ಲೇಬೇಕು ಅನ್ನೋ ಥರ ಮೈಂಡಲ್ಲಿತ್ತು.
ಹ್ಞೂ ಹ್ಞೂ.
ತೋಟ ಅಂದರೆ ಏನೋ ಹಾಕ್ಲೇಬೇಕು, ಹಾಕಿಲ್ದೇ ಬೆಳೆ ಬರಲ್ಲ ಅನ್ನೋ ಥರ ಪ್ಲ್ಯಾನ್ ಇತ್ತು.
ಅಂದರೆ ರಾಸಾಯನಿಕ ಗೊಬ್ಬರ ಹಾಕಲೇಬೇಕು.
ಹಾಕ್ಲೇಬೇಕು ಅನ್ನೋ ಒಂದು ಮೈಂಡಲ್ಲಿತ್ತು.
ಹಾಂ ಹಾಂ
ಎಲ್ಲರೂ ಹಾಕ್ತಿದಾರಲ್ಲ ಅಲ್ಲ ಅಂದ್ಬಿಟ್ಟು. ಬಟ್ ನನಗೆ ಗಿಡಗಳು ಹಾಕ್ಕೊಳ್ತಾ ಹಾಕ್ಕೊಳ್ತಾ ಬರ್ತಾ ಹೋದಾಗ ಓ ಇದರಲ್ಲಿ ಏನು ಹಾಕೋ ಅವಶ್ಯಕತೆ ಇಲ್ಲ ಅನ್ನೋದನ್ನು ಮನವರಿಕೆನೂ ಆಗೋಯ್ತು.
ಹಾಂ ಹಾಂ.
ಮನವರಿಕೆನೂ ಹಂಗೆ ಬಂತು,
ಅಂದರೆ ಈ ತೋಟಕ್ಕೆ ರಾಸಾಯನಿಕ ಗೊಬ್ಬರ ತೋಗ್ಸಿಲ್ಲ.
ತೋಗ್ಸಿಲ್ಲ.
ಹಾಂ ಹಾಂ
ಇದರಲ್ಲಿ ರಾಸಾಯನಿಕ ಅಂತಲ್ಲ, ನಾ ಸಗಣಿ ಗೊಬ್ಬರನೇ ತೋರಿಸಿಲ್ಲ.
ಹಾಂ.
ಯಾಕೆ ಅಂತಂದರೆ ಸಗಣಿ ಗೊಬ್ಬರ ತಗೊಂಡಿದ್ದಂತಂದ್ರೆ ಇವಾಗ ನಾನಿಲ್ಲಿ ಯಾರ ಹತ್ರನೋ ಸಗಣಿ ಗೊಬ್ಬರ ತಗೊಳಕ್ಕೆ ಹೋಯ್ತೀನಿ ಅಂದರೆ ನನಗೆ ಸೀಮೆ ಹಸಿನ ಬಗ್ಗೆ ಗೊತ್ತಿತ್ತು. ನಾಟಿ ಹಸಿನ ಬಗ್ಗೆ ನಮ್ಮಲ್ಲೆಲ್ಲ ನಾವು ಹಾಲು, ಮಜ್ಜಿಗೆ, ಮೊಸರೆಲ್ಲ ನಾಟಿ ಹಸುಗಳಲ್ಲಿ ತಿನ್ಕೊಂಡು ಬೆಳ್ಕೊಂಡು ಬಂದಿರೋರು ನಾವು. ಸೀಮೆ ಹಸು ಅಥವಾ ಜೆರ್ಸಿ HF ಅಂತ ಏನು ಕರೀತಾರೆ ಅದ್ರದ್ದು ಬಂಡವಾಳ ನನಗೆ ಗೊತ್ತಿತ್ತು, ಅದೇನು ಅನ್ನೋದು ನನಗೆ ಗೊತ್ತಿತ್ತು. ಹಾಗಾಗಿ ಅದರದ್ದು ಗೊಬ್ಬರ ಗೊಬ್ಬರ ಅಲ್ವೇ ಅಲ್ಲ ಅಂತ ತಿಳ್ಕೊಂಬಿಟ್ಟೆ.
ಅದೇನು ಅಂತ ತಿಳ್ಕೊಂಡಿದ್ದೀರಾ, ಅದೊಂದು ಸ್ವಲ್ಪ ಹೇಳಿ.
ಅದು ಏನಂತಂದರೆ ಅದು ಹಂದಿ ಜೀನಿಂದ ಬಂದಿದ್ದಂಥದ್ದು, ಮತ್ತು ಅದು ನಮ್ಮ ಇಂಡಿಯಾದ್ದಲ್ಲ.
ಓಕೆ. ಹಾಂ
ನಮ್ಮ ಕಾನ್ಸೆಪ್ಟು ಭಾರತದಲ್ಲಿ ಗೋ ಮಾತೆ ಭೂ ಮಾತೆ ಎರಡಕ್ಕೆ ಪ್ರಾಶಸ್ತ್ಯ.
ನಮ್ಮ ಭಾರತದ ಮೂಲ ಅದನ್ನೇನು ನಾವು ಅವಾಗ ಭರತ ಅಂತ ಕರಿತಿದ್ರು, ಭರತ ಖಂಡ ಅಂತ ಕರಿತಿದ್ರು. ಯಾಕಂದ್ರೆ ನಮ್ಮದು ಹಿಸ್ಟ್ರಿ ನೋಡಿದ್ರೆ ನಮ್ಮ ಭಾರತ ಭೂಮಿನ ಒಂದು ಭರತ ಖಂಡ ಅಂತಂದರೆ ಇಡೀ ವಿಶ್ವಕ್ಕೆ ಮಾದರಿಯಾಗಿದ್ದಂಥದ್ದು. ಇಲ್ಲಿನ ವಾತಾವರಣಕ್ಕೆ ಇಲ್ಲಿನ ಬೇಕಾಗಿರೋದಂಥದ್ದು ಮೂಲ ತಳಿಗಳು, ಮೂಲಗಳು ಇದ್ದಿದ್ದೇ ನಾಟಿ ಹಸುಗಳು, ಲೋಕಲ್ಲು ಏನಿದೆ ಅದರದ್ದು. ಬಟ್ ಈ HF Jersey ಇವೆಲ್ಲ ಬಂದಿದ್ದು ಅಂಥದ್ದು, ಇವೆಲ್ಲ ಈ ವಂಶಾವಳಿಗಳನ್ನೆಲ್ಲ ಕುಲಾಂತರಿ ತಳಿಗಳು ಮಾಡ್ಕೊಂಡು ಬಂದಿದ್ದಂಥದ್ದು ಗೊತ್ತಾದ ಮೇಲೆ ಮತ್ತು ಅದನ್ನು ನಮ್ಮ ಮನೇಲಿ ನಾವು ಯಾವತ್ತೂ ಬಳಸಿರಲಿಲ್ಲ. ನಾವು ಯಾವತ್ತೂ ಹಾಲಿನ ಡೈರಿನಲ್ಲಿ ಹಾಲು ಹಾಕ್ದೋರೇ ಅಲ್ಲ. ನಾವು ಕಾಲೇಜ್ ಡೇಸಲ್ಲಿ ಮುಗಿಯೋ ತನಕ ನಾವು ಯಾವತ್ತೂ ಹಾಲಿನ ಡೈರಿನಲ್ಲಿ ನಾವು ಯಾರು ಹೊತ್ತು ಹಾಲು ಹಾಕ್ದೋರಲ್ಲ. ನಾವು ಮನೆಗೆ ಬಳಸ್ಕೋಬೇಕು, ಮನೆಗೆ ಎಷ್ಟು ಬೇಕೋ ಅಷ್ಟು ಬಳಸ್ಕೊಬೇಕು, ನಾಟಿ ಕರು ಕೊಡಬೇಕು, ಓರಿ ಕೊಡಬೇಕು, ಓರಿ ಚೆನ್ನಾಗಿ ಮೇಯಿಸ್ಬೇಕು, ಆ ಒಂದು ಕಾನ್ಸೆಪ್ಟಲ್ಲಿ ಇದ್ದಂಥವ್ರು ನಾವು. ಯಾಕಂದರೆ ನಮಗೆ ಕಮರ್ಷಿಯಲ್ ಯಾವುದು ನಮಗೆ ಹಾಲಿಂದ ಉತ್ಪಾದನೆಗಳಲ್ಲಿ ಇರಲಿಲ್ಲ. ಹಾಗಾಗಿ ನಮಗೆ ಅದೇ ಮೂಲದಲ್ಲಿ ಬಂದಿದ್ದರಿಂದ ನಮಗೆ ಒಂದು ಸ್ವಲ್ಪ ಫ್ಯಾಮಿಲಿ ಕಡೆಯಿಂದನೇ ಅದಕ್ಕೆ ಬೇಕಾಗಿದ್ದಂಥದ್ದು ನಾಲೆಡ್ಜ್ ಸಿಕ್ತು. ಬಂದ ಮೇಲೆ ಭೂಮಿನ ಸಿಕ್ಕಿದ ಮೇಲೆ ನಮಗೆ ಅದೇ ಥರನೇ ಬೆಳಿಬೇಕು, ಅದೇ ಥರನೇ ಇರಬೇಕು ಅಂತ ಒಂದು ಡಿಸೈಡ್ ಮಾಡ್ಕೊಂಡ್ವಿ ಅಷ್ಟೇ.
ಓಕೆ. ಈಗ ಈ ಭೂಮಿ ನಿಮ್ಮ ಹಿರಿಯರ್ದಲ್ಲ, ಹಿರೀಕರು ನಿಮಗೆ ಕೊಟ್ಟಿದ್ದಾರೆ ಅನ್ನೋಕ್ಕೆ ನೀವೇ ಸ್ವಂತ ದುಡ್ದು ತೊಗೊಂಡಿರೋದು.
ಇದು ಹಿರಿಯರದಲ್ಲ, ಇಲ್ಲ, ಸ್ವಂತ ತೊಗೊಂಡಿದ್ದು
ನೀವೇನು ಕೆಲಸ ಮಾಡ್ತಿದ್ರಿ ಮೊದಲು, ಎಲ್ಲಿದ್ರಿ?
ಸರ್. ನಾನು ಮೂಲತಃ ಬಂದು ಬ್ಯಾಂಗ್ಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗ್ಲದಲ್ಲಿ ಬೆಳೆದಂಥವನು. ಓದಿದ್ದೆಲ್ಲ ತುಮಕೂರು ಸಿದ್ಧಗಂಗಾ ಮಠದಲ್ಲಿ, ಸಿದ್ಧಗಂಗಾ ಸಂಸ್ಥೆಗಳಲ್ಲಿ ಬೆಳೆದಂಥವ್ರು. ಅಲ್ಲಿಂದ ಒಂದು ಪ್ರೈವೇಟಲ್ಲಿ ಕೆಲಸ ಮಾಡಿಕೊಂಡು ಬೆಂಗಳೂರಲ್ಲಿ ಕೆಲಸ ಮಾಡ್ಕೊಂಡಿದ್ವಿ. ಆಮೇಲೆ ನಾವು 2013ರಲ್ಲಿ ರೈಲ್ವೆನಲ್ಲಿ ಅಪಾಯಿಂಟ್ ಆಯಿತು. ಆಗ ನಾವು ಮೈಸೂರಿಗೆ ಶಿಫ್ಟ್ ಆದ್ವಿ. ಮೈಸೂರಿಗೆ ಶಿಫ್ಟ್ ಆದಾಗ ಈ ಒಂದು ಜಾಗ ತೊಗೊಂಡೋಗಿ ಅದಕ್ಕೆ ಕಾನ್ಸೆಪ್ಟನ್ನ ಬೆಳೆಸ್ಕೊಂಡಿದ್ದು ನಾವು. ಹಾಗಾಗಿ ಆ ಮುಂದೆ ಆಗ ಜಾಗಗಳು ತೊಗೊಂಡ್ಮೇಲೆ ಅದಕ್ಕೆ ಆದಂಥ ಇನ್ನು ನಾವು ಕಮರ್ಷಿಯಲ್ಲು, ನಾವು ಇದು ಕೆಮಿಕಲೆಲ್ಲ ಹೋಗೋದು ಬೇಡ ಅಂತ ಹೇಳಿ ನಾವು ನ್ಯಾಚುರಲಾಗೆ ಬೆಳೆಯೋಣ, ಸಾಧ್ಯ ಇದೆ.
ಹಾಂ ಹಾಂ
ಯಾತಕ್ಕೆ ಅಂತಂದರೆ ನಾವೆಲ್ಲ ಓದಿದ್ದೀವಿ, ಎಲ್ಲ ಕಾಲೇಜ್ ಡೇಸಲ್ಲಿ ಸ್ಕೂಲ್ ಡೇಸಲ್ಲೆಲ್ಲ ಓದಿದ್ದೀವಿ. ಗಿಡಗಳಿಗೆ ಯಾರು ಗೊಬ್ಬರ ಬೇಕಾಗಿಲ್ಲ, ನೀರು ಹಾಕಬೇಕಾಗಿಲ್ಲ, ವಾತಾವರಣದಲ್ಲಿ ಏನಿದೆ ಅದನ್ನು ಬಳಸ್ಕೊತವೆ, ತಮ್ಮ ಆಹಾರ ತಾವೇ ಉತ್ಪಾದನೆ ಮಾಡ್ಕೊತವೆ ಅಂತ ಬೇಸಿಕ್ ಗೊತ್ತಿತ್ತು ನಮಗೆ.
ಓಕೆ.
ಹಾಗಾಗಿ ಗಿಡಗಳಿಗೇನು ಅವಶ್ಯಕತೆ ಇಲ್ಲ. ಅದಕ್ಕೆ ಏನು ಬೇಕು, ನಾವು ನೆಟ್ಟಂಥ ಗಿಡಗಳಿಗೆ ಒಂದು ತಂತಿ ಬೇಲಿ ರಕ್ಷಣೆ ಕೊಡಬೇಕು, ಅಥವಾ ಇಲ್ಲಿ ಏನಾಗುತ್ತೆ ಅಂತಂದರೆ ಈ ಜಾಗಕ್ಕೆ ಹೊಂದ್ಕೊಳ್ಳೋಂಥ ಗಿಡಗಳನ್ನ ಹಾಕಬೇಕು, ಮತ್ತು ನಮಗೆ ಬೇಕಾಗಿರೋಂಥ ಗಿಡಗಳು. ಹಾಗಾಗಿ ಆ ಗಿಡಗಳನ್ನ ಹಾಕ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅದು ತೋಟ ಅಂತ ಆಯಿತು. ಆ್ಯಕ್ಚುಲಿ ನಾನು ಈಗ ಒಂದು ಬರ್ತಾ ಬರ್ತಾ ನಾಲೆಡ್ಜ್ ಬೆಳೆಸ್ತಾ ಬೆಳೆಸ್ತಾ ಆಮೇಲೆ ಗೊತ್ತಾಯಿತು, ಎಲ್ಲ ಗಿಡಗಳು ಕಾಡಿನ ಮೂಲಿಂದ ಬಂದಿರೋಂಥದ್ದೇ, ಕಾಡಿನಿಂದ ಬಂದಿರೋಂಥದ್ದೇ ಮೂಲ.
ಹ್ಞೂ ತೆಂಗು ಇದ್ದಿದ್ದು ಕಾಡಿನಲ್ಲಿ.
ಎಲ್ಲ ಕಾಡೇ ಸರ್. ಆ್ಯಕ್ಚುಲಿ ಸಸ್ಯ ಜಗತ್ತು ಪ್ರಾಣಿ ಜಗತ್ತು ಅಂತ ಎರಡು ಭಾಗ ಮಾಡಿಕೊಂಡ್ರೆ ಈ ಸೃಷ್ಟಿನಲ್ಲಿ ಸಸ್ಯ ಜಗತ್ತು ಬಂದು ಎಷ್ಟೋ ವರ್ಷಗಟ್ಟಲೆ ಆದಮೇಲೆ, ಸಾವಿರ ವರ್ಷಗಳ ಕಳೆದ ಮೇಲೆ ಪ್ರಾಣಿ ಜಗತ್ತು ಇಲ್ಲಿ ಬಂದಿದ್ದು. ಇಲ್ಲಿ ಪ್ರಾಣಿ ಜಗತ್ತು ಇನ್ನೊಂದನ್ನು ಅವಲಂಬಿಸಿರುತ್ತೆ, ಆದರೆ ಸಸ್ಯ ಜಗತ್ತು ಯಾವುದನ್ನು ಅವಲಂಬಿಸಿರಲ್ಲ. ಸಸ್ಯ ಜಗತ್ತಿಗೆ ಗೊತ್ತು, ಸಸ್ಯ ಜಗತ್ತಿಗೆ ತನ್ನ ಊಟ ತನ್ನ ಅದಕ್ಕೆ ಒಂದು ಮಾತು ಅಂತ ಒಂದು ಬರಲ್ಲ, ಒಂದು ಒಂದು ಆ ಕಡೆ ಈ ಕಡೆ ನಡೆದಾಡಲ್ಲ ಬಿಟ್ಟರೆ ಇನ್ನು ಉಳಿದಿದ್ದನ್ನೆಲ್ಲ ಅತೀ ಸೂಕ್ಷ್ಮವಾಗಿ ಅದು ವಾತಾವರಣನ ಗ್ರಹಿಸುತ್ತೆ.
ಹ್ಞೂ ಹ್ಞೂ ಹೌದು
ನಾವೇ ಅದಕ್ಕೆ ಆಪೋಸಿಟಾಗಿ ಹೋಗ್ತಾ ಇರೋದು.
ಹೌದು.
ಪ್ರಾಣಿ ಜಗತ್ತೇನಿದೆ ಇಲ್ಲಿ ಊಟ ಸಿಕ್ತು ಅಂತಂದರೆ ಇಲ್ಲಿ ತಿಂತೀವಿ, ಇಲ್ಲಿ ಒಂದಷ್ಟು ವರ್ಷ ಇರ್ತೀವಿ, ನೆಕ್ಸ್ಟ್ ವರ್ಷ ಹೋಗ್ತೀವಿ, ಇನ್ನೆಲ್ಲ ಊಟ ಇರೋ ಕಡೆಗೆ ಶಿಫ್ಟ್ ಆಗೋಂಥ ನಾಗರಿಕತೆ ಬಂದಿರೋದೇ ಹಾಗೆ.
ಹೌದು
ಸಸ್ಯಗಳು ಯಾವತ್ತೂ ನಾಗರಿಕತೆ ಮಾಡಿಲ್ಲ, ಪ್ರಾಣಿಗಳು ಅದಕ್ಕೆ ಅವಲಂಬಿಸಿ ಆಗಿರೋಂಥ ಮಾನವರು ನಾವು ಮಾತ್ರ ನಾಗರಿಕತೆ ಕಾಲ ಕಳೆದಂಗೆ ನಾವು ಡಿಫ್ರೆಂಟ್ ಮಾಡ್ಕೊಂಡು ಬಂದು ಬಂದು ಇಲ್ಲಿ ಮೂಲನ ಹುಡಿಕೊಂಡಿದ್ದೀವಿ ಅಷ್ಟೇ.
ಹೌದು.
ಹಾಗಾಗಿ ಇಲ್ಲಿ ಸಸ್ಯ ಜಗತ್ತಿಗೆ ಪ್ರಾಶಸ್ತ್ಯ ಜಾಸ್ತಿ.
ಹ್ಞೂ
ಇದು ಸಸ್ಯ ಜಗತ್ತಿಲ್ಲ ಅಂತಂದರೆ ಮುಂದೆ ಪ್ರಾಣಿ ಜಗತ್ತು ಇರುತ್ತೆ ಅಂತ ಹೇಳಕ್ಕೆ ಬರಲ್ಲ.
ಹ್ಞೂ ಹ್ಞೂ
ಯಾಕೆಂತಂದರೆ ಅವಲಂಬನೆ ಇರೋದೇ ಸಸ್ಯ ಜಗತ್ತು ಮೇಲೆ.
ಹೌದು.
ಯಾವುದೇ ಒಂದು ಉತ್ಪಾದನೆ ಮಾಡಿ ನಾವು ಏನೇ ಊಟ ಮಾಡ್ಕೊಬೋದು, ಎಷ್ಟೇ ನೀವು ಎಷ್ಟೇ ಪ್ರಾಡಕ್ಟ್ ಮಾಡ್ಕೊಳ್ಳಿ, ಆದರೆ ಅದು ಸಸ್ಯದಿಂದನೇ ಬರೋಕ್ಕೆ ಸಾಧ್ಯ. ಪಕ್ಷಿಗಳು
ಪ್ರಾಣಿ ವರ್ಗ, ಪಕ್ಷಿ ವರ್ಗ ಏನಿದೆ ಎಲ್ಲ ಪೋಷಿಸ್ತಾ ಇದೆ.
ಹೌದು ಹೌದು, ಅರಣ್ಯ ಜಾಸ್ತಿ ಆದರೆ ಮಾತ್ರನೇ ಇಲ್ಲಿ ಉಳಿಗಾಲ ಸರ್.
ಸಸ್ಯ ವರ್ಗ ಜಾಸ್ತಿ ಆಗಬೇಕು ಅಂತ, ಅರಣ್ಯ ಜಾಸ್ತಿ ಆಗಬೇಕು ಅಂತ. ಆದರೆ ಒಂದೇ ಒಂದು ಪ್ರಾಣಿ ಮಾತ್ರ ಸಸ್ಯನೂ ಜಾಸ್ತಿ ಆಗಬಾರ್ದು, ಪ್ರಾಣಿನೂ ಜಾಸ್ತಿ ಆಗಬಾರ್ದು, ಮರಗಳು ಜಾಸ್ತಿ ಆಗಬಾರ್ದು ಅಂತಾರೋನು ಮನುಷ್ಯ ಮಾತ್ರ.
ಮನುಷ್ಯ ಮಾತ್ರ. ಮನುಷ್ಯ ಏನಕ್ಕೆ ಅಂತಂದರೆ ಅವನದು ಸ್ವಾರ್ಥ ಇದೆ.
ಹಾಂ,
ಪ್ರಾಣಿಗಳದು ಅವು ಬದುಕಕ್ಕೆ ಬೇಕು ತಿಂತವೆ. ಇವಾಗ ಜಿಂಕೆ ಸೊಪ್ಪು ತಿನ್ನುತ್ತೆ, ಗಿಡನ ತಿನ್ನುತ್ತೆ, ಆದರೆ ಯಾವತ್ತೂ ಕಾಡನ್ನ ಹಾಳು ಮಾಡ್ಕೊಂಡು ತಿನ್ನಲ್ಲ.
ಗೊಬ್ಬರ ಕೊಡುತ್ತೆ ಅದು.
ಅದು ಎಷ್ಟು ಬೇಕೋ ಅಷ್ಟು ತಿನ್ನುತ್ತೆ, ಉಳಿದಿದ್ದನ್ನ ಅಲ್ಲೇ ಚಿಗುರಿಸುತ್ತೆ, ಮತ್ತೆ ಬರುತ್ತೆ, ಮತ್ತೆ ಅದು ಒಂಥರ ರೀಸೈಕಲಿಂಗು ಅಲ್ಲಿಂದ ಅಲ್ಲೇ.
ಹೌದು.
ಈಗ ಹೆಂಗಾಗಿದೆ ಅಂತಂದರೆ ಪ್ರಾಣಿಗಳನ್ನ ತಿಂದು ಬದುಕೋ ಜೀವಿಗಳಿದ್ದಾವೆ, ಸಸ್ಯಗಳನ್ನ ಉತ್ಪಾದನೆ ತಿಂದು ಬದುಕೋ ಪ್ರಾಣಿಗಳಿದ್ದಾವೆ, ಅವೆರಡನ್ನೂ ತಿಂದು ವಿಘಟನೆ ಮಾಡಿ ಭೂಮಿಗೆ ಕೊಡೋಂಥ ಪ್ರಾಣಿಗಳು ಇದ್ದಾವೆ.
ಹ್ಞೂ ಹ್ಞೂ
ಇಲ್ಲಿ ಮೂರು ಥರ ಡಿವೈಡ್ ಮಾಡಿಕೊಂಡ್ರೆ ಸಸ್ಯ ಜಗತ್ತು ಒಂದಾಯಿತು ಅಂತಂದರೆ, ಪ್ರಾಣಿ ಜಗತ್ತು ಒಂದಾಯಿತು ಅಂದರೆ, ಇವೆರಡನ್ನೂ ಪಳೆಯುಳಿಕೆಗಳನ್ನ ತಿನ್ಕೊಂಡು ಭೂಮಿಗೆ ರೀಸೈಕಲ್ ಕೊಡೋಂಥ ಒಂದು ಮಣ್ಣಲ್ಲಿರುವಂಥ ಜೀವಿಗಳು.
ಹೌದು
ಅವು ನಮಗೆ ಕಣ್ಣಿಗೆ ಕಾಣಲ್ಲ. ಬಟ್ ಅವಿಲ್ಲ ಅಂತಂದರೆ ಇಲ್ಲಿ ಯಾರೂ ಇಲ್ಲ, ನಾವಿರೋಕ್ಕೆ ಜಾಗ ಇರ್ತಿರಲ್ಲ.
ಹೌದು.
ಅವ್ಯಾವು ಇಲ್ಲ ಅಂತಂದರೆ ಇಷ್ಟು ಹೈಟ್ ಆಗ್ತಿತ್ತು ಇಷ್ಟೊತ್ತಿಗೆ, ಇಲ್ಲ ನನ್ನ ಹೈಟ್ ಆದರೂ ಆಗ್ತಿತ್ತೇನೋ ಇಲ್ಲಿ ಪಳೆಯುಳಿಕೆಗಳು ಅವಿಲ್ಲ ಅಂದಿದ್ರೆ.
ಹ್ಞೂ ಹ್ಞೂ ಹೌದು.
ಹಾಗಾಗಿ ಒಂದು ಇಲ್ಲಿ ಅವಲಂಬನೆ ಏನಾಯಿತು ಅಂತಂದರೆ, ಸಸ್ಯಗಳಿಗೆ ಬೇಕಾಗಿರೋವಂಥದ್ದನ್ನ ಆ ಮಣ್ಣಲ್ಲಿ ಕೊಡೋವಂಥ ಕ್ರಿಮಿಕೀಟಗಳು ಏನಿದ್ದಾವೆ, ಹುಳಗಳು, ಉಪ್ಟೆಗಳು, ಅದಕ್ಕೆ ಬ್ಯಾಕ್ಟೀರಿಯಾಗಳು ಏನು ಕರಿಬೋದು, ಅದಕ್ಕೆ ಹೆಸರುಗಳು ಏನೇನು ಕರೀತಾರೆ, ಅದೆಲ್ಲ ಸಸ್ಯಗಳಿಗೆ ಬೇಕಾಗಿರೋ ಪಳೆಯುಳಿಕೆಯನ್ನು ತಿಂದು ಮಣ್ಣಲ್ಲಿ ಕೊಡುತ್ತದೆ.
ಹ್ಞೂ ಹ್ಞೂ ಹೌದು. ಹ್ಞೂ
ಅದನ್ನು ಎತ್ಕೊಂಡು ಗಿಡ ಬೆಳ್ಕೊಳ್ಳುತ್ತೆ.
ಹೌದು.
ಆ ಗಿಡದಿಂದ ಬರುವಂಥ ಪ್ರಾಡಕ್ಟ್ನ ನಾವು ತಿನ್ಕೊಳ್ತಾ ಇದ್ದೀವಿ. ನಾವು ಅಂತಂದರೆ ಪ್ರಾಣಿಗಳು ಅಂತ.
ಪ್ರಾಣಿ ಪ್ರಾಣಿ.
ಆ ಪ್ರಾಣಿ ಈಗ ಇದು ಒಂದು ಸೈಕಲ್ಲು.
ಹೌದು.
ಇಲ್ಲಿ ಏನಾಗಿದೆ ಅಂತಂದರೆ ಮನುಷ್ಯ ಬಂದು ಮಧ್ಯದಲ್ಲಿ ಬಂದುಬಿಟ್ಟು ಅವೆರಡನ್ನೂ ಬ್ರೇಕ್ ಮಾಡಿದಾಗ ಹೋದಾಗ ವ್ಯವಸ್ಥಿತವಾಗಿ ಸರಿ ಬರಲ್ಲ.
ಹ್ಞೂ ಹ್ಞೂ ಹೌದು.
ಈಗ ಏನಾಗುತ್ತೆ ಅಂತಂದರೆ ತಲೆ ತಣ್ಣಗಿರಬೇಕು, ಕಾಲು ಬಿಸಿ ಇರಬೇಕು, ಆವಾಗ ಹೊಟ್ಟೆ ಚೆನ್ನಾಗಿ ಕೆಲಸ ಮಾಡ್ತದೆ.
ಹ್ಞೂ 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 ಹ್ಞೂ
ಇರೋದಿಷ್ಟೇ. ಹಂಗಂದರೆ ತಲೆಯಲ್ಲಿ ನಾವು ಬಿಸಿ ಮಾಡ್ಕೋತಾ ಇದ್ದೀವಿ, ಕಾಲು ವಾಕಿಂಗ್ ಇಲ್ಲ, ಕೆಲಸ ಇಲ್ಲ, ಅದನ್ನು ತಣ್ಣಗೆ ಮಾಡ್ಕೋತಾ ಇದ್ದೀವಿ.
ಓಕೆ. ಹ್ಞೂ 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 ಹೌದು.
ಆವಾಗ ಹೊಟ್ಟೆ ಕನ್ಫ್ಯೂಷನ್ ಆಯ್ತದೆ. ಈ ಪ್ರಕೃತಿನೂ ಹಾಗೆ ಆಗ್ತಾ ಇರೋದು.
ಹ್ಞೂ ಹ್ಞೂ
ಇಲ್ಲಿ ಇದಕ್ಕೆ ಕನ್ಫ್ಯೂಷನ್ ಆಗಿಬಿಟ್ಟಿದೆ.
ಓಕೆ.
ಈಗ ಇಲ್ಲಿ ಹೆಂಗೆ ಬದುಕೋದು, ಹೆಂಗೆ
ಹೋಗಿ ಹೋಗಿ, ಪರವಾಗಿಲ್ಲ.
ಹಾಂ
ಇಲ್ಲಿ ಹೆಂಗೆ ಬದುಕಬೇಕು ಅನ್ನೋದನ್ನು ನಾವು ಉಲ್ಟಾ ಮಾಡ್ಕೊತಾ ಹೋಗ್ತಾಯಿದ್ದೀವಿ, ಅದು ರಿವರ್ಸ್ ಆಗ್ತಾಯಿದೆ.
ಹೌದು
ಇವತ್ತು ಅದಕ್ಕೋಸ್ಕರ ಏನು ಮಾಡ್ತಿದ್ದೀವಿ ನಾವು, ಹಾಸ್ಪಿಟಲ್ಗೂ ಹೋಗ್ತಾಯಿದ್ದೀವಿ, ಇನ್ನೊಂದು ಕಡೆನೂ ಹೋಗ್ತಿದ್ದೀವಿ. ಅದು ಪ್ರಕೃತಿದತ್ತವಾಗಿ ಏನೇನು ಆಗಬೇಕು ಅದನ್ನು ರಿವರ್ಸ್ ಆಗ್ತಾ ಇರೋವಾಗ ಹಂಗೆ ಆಗ್ತಾಯಿದೆ.
ಹೌದು.
ಇದೂ ಅಷ್ಟೇ, ಈ ಸಸ್ಯ ಜಗತ್ತನ್ನ ನಾವೇನಾದರೂ ಬಿಟ್ಟು ಅಂದರೆ, ಸಸ್ಯ ಜಗತ್ತನ್ನ ನಾವು ಅದಕ್ಕೆ ಪೂರಕವಾಗಿ ನಾವು ಹೋಗಲಿಲ್ಲ ಅಂತಂದರೆ ನಮ್ಮನ್ನಂತೂ ಹಾಳು ಮಾಡುತ್ತೆ, ನಾವು ಹಾಳಾಗ್ತೀವಿ.
ಹ್ಞೂ
ಅದೇನು ಹಾಳಾಗಲ್ಲ.
ಹೌದು.
ನೀವು ತೋಟ ಮಾಡಲಿಲ್ಲ ಅಂತಂದ್ರೂ, ನೀವು ಉಳುಮೆ ಮಾಡಲಿಲ್ಲ ಅಂದ್ರೂ, ಕಾಡು ಬೆಳೆಸಲಿಲ್ಲ ಅಂತಂದ್ರೂ ಅದು ಉಳ್ಕೊಳ್ಳುತ್ತೆ, ಅದೇನಿಲ್ಲ.
ಹ್ಞೂ
ಆದರೆ ಒಂದಿನ ಉಕ್ಕೋಪಕ್ಕೆ ಹೋಗಿ ಆಮೇಲೆ ನಮ್ಮನ್ನೆಲ್ಲ ನಾಶ ಮಾಡಿದ್ಮೇಲೆ ಅದು ಮತ್ತೆ ಬೆಳ್ಕೋತದೆ.
ಹೌದು
ಆ ಥರ ಆಗೋದಕ್ಕೆ ಮುಂಚೆ ನಾವು ನಮ್ಮ ಎಚ್ಚರಿಕೆಗೆ ಇಟ್ಕೊಂಡು ನಾವು ಅದನ್ನು ಡೆವಲಪ್ಮೆಂಟ್ ಮಾಡ್ಕೊಂಡು ಹೋಗುವಂಥದ್ದು ನಮ್ಮ ಒಂದಿದು.
ಹೌದು ಸರ್.
ಮತ್ತು ಇನ್ನೊಂದು ಏನಾಗುತ್ತೆ ಅಂತಂದರೆ, ಇಲ್ಲಿ ಗೋವಿದ್ದರೆ ಮಾತ್ರ ಕೃಷಿ ಅಂತ ಹೇಳಕ್ಕೆ ಬರಲ್ಲ, ಗೋವಿಲ್ದೇ ಕೃಷಿನೂ ಮಾಡ್ಬೋದು.
ಹ್ಞೂ
ಯಾಕೆಂದರೆ ಕಾಡಿನ ಪರಿಸರ ನೋಡ್ಕೊಂಡು ತಾವು ಹೋದರೆ, ಕಾಡಿನ ಪರಿಸ್ಥಿತಿ, ಕಾಡಿನ ಒಂದು ರೀಸೈಕಲಿಂಗ್ ನೋಡ್ತಾ ಹೋದರೆ ಇಲ್ಲಿ ಗೋವು ಬಳಸಿ ಮಾಡಬೇಕು ಅನ್ನೋದು ಏನಿರಲಿಲ್ಲ, ಏನೂ ಇಲ್ಲ.
ಹೌದು. ಹಾಂ ಹಾಂ
ನನ್ನ ಪ್ರಕಾರ ಹೇಗೆ ಬಂತು ಅಂತಂದರೆ, ಗೋವು ಅಂತಂದರೆ ಮನುಷ್ಯನಿಗೆ ಆಹಾರ ಕೊಡ್ತಾಯಿತ್ತು, ಹಾಲು ಮೊಸರು ಬೆಣ್ಣೆ ತುಪ್ಪಕ್ಕೆ ಬೇಕಾಗಿತ್ತು, ಕೃಷಿ ಕೆಲಸಕ್ಕೆ ಬೇಕಾಗಿತ್ತು. ಅವತ್ತೆಲ್ಲ ಯಂತ್ರೋಪಕರಣಗಳು ಇರಲಿಲ್ಲ. ಪ್ರಾಣಿಗಳನ್ನ ಬಳಸ್ತಾ ಬಳಸ್ತಾ ಅವನೇನು ಮಾಡ್ದ, ಅವನ ಗೋವನ್ನ ಸಾಕಣೆ ಮಾಡ್ಕೊಂಡ.
ಹೌದು
ಅದ್ರ ಸಾಕಾಣಿಕೆ ಬಂದಾಗ ಅವನಿಗೆ ಮನೆಯಲ್ಲೇ ಅವನಿಗೆ ಬೇಕಾಗಿದ್ದಂಥ ತಿಂಡಿ ತಿನಿಸುಗಳೆಲ್ಲ ಸಿಗ್ತಾಯಿತ್ತು. ಮತ್ತು ಅವನಿಗೆ ಹೊಲದ ಕೆಲಸಗಳಿಗೆ, ಕೃಷಿ ಕೆಲಸಗಳಿಗೆ ಪ್ರಾಣಿಗಳು ಚೆನ್ನಾಗಿ ಸಪೋರ್ಟ್ ಮಾಡ್ತಿತ್ತು. ಹಾಗಾಗಿ ಗೋವು ಕೃಷಿ ಜೊತೆ ಒಂದು ಪಾರ್ಟಾಗಿ ಬಂದಿರಬೇಕು, ಆದರೂ ಅದೊಂದು ಅವಲಂಬನೆ ಆಗಿರುತ್ತೆ. ಮತ್ತು ಇನ್ನೊಂದು ಏನಾಗುತ್ತೆ ಅಂತಂದರೆ, ಈ ಗೋವು ಅದಕ್ಕೆ ಬಂದಿರೋದಂತಂದರೆ, ಮನೆಯಲ್ಲಿ ಊಟ ಉಳಿದ್ರೆ ಹಸುಗಳಿಗೆ ಹಾಕ್ತಿದ್ರು, ಕೃಷಿ ಕೆಲಸದಲ್ಲಿ ಹುಲ್ಲು ಬೀಜ ಎಲ್ಲ ಉಳಿತಿತ್ತು ಅಂತಂದರೆ ಹಸುಗೆ ಹಾಕ್ತಿದ್ರು. ಅದೇನು ಅದಕ್ಕೇನು ವೇಸ್ಟಾಗಿ ಅದು ಸಪ್ರೇಟಾಗಿ ಏನು ಅದಕ್ಕೆ ಊಟ ಕೊಡೋ ಅವಶ್ಯಕತೆ ಇರಲಿಲ್ಲ. ಕೃಷಿ ಉತ್ಪನ್ನಗಳನ್ನ ಅದನ್ನು ತಿಂತಾಯಿತ್ತು, ಅದು ತಿಂದ ಮೇಲೆ ಅದಕ್ಕೇನಾದರೂ ಒಂದು ಕೊಡ್ತಾಯಿತ್ತು. ಹಾಗಾಗಿ ಅದು ಒಂದು ಸೈಕಲ್ ಥರ ಬಂತು. ಪ್ರಾಣಿಗಳನ್ನ ಸಾಕೊಳ್ಳೋಂಥದ್ದು ಕೃಷಿನಲ್ಲಿ ಈ ಒಂದು ಸರ್ಕಲ್ ಪ್ರಕಾರ ಬಂದಿರೋದು ಇದು, ಹಾಗಾಗಿ ಬಂತು.
ಹೌದು
ಮತ್ತು ಮುಂದೆ ಏನಾಯಿತು ಅಂತಂದರೆ, ಇದೊಂಥರ ಹೆಂಗಾಗಿದೆ ಅಂತಂದರೆ, ಈಗ ಇಲ್ಲಿ ಒಂದು ಬಲ್ಪ್ ಹಾಕಿರ್ತೀವಿ, ಈ ಬಲ್ಪ್ ಹಾಕಿರ್ತೀವಿ, ಇಲ್ಲಿ ಕರೆಂಟ್ ಉತ್ಪಾದನೆ ಆಗಿರ್ತದೆ, ಮತ್ತು ಇಲ್ಲಿ ಹರ್ತಿಂಗ್ ಕೊಟ್ಟಿರ್ತೀವಿ. ಈ ಹಸು ಬಲ್ಪು ಕೃಷಿನಲ್ಲಿ ಇದು ರೈತನಿಗೆ ಬೇಕಾಗಿರೋದು ಈ ಬಲ್ಪು. ಇಲ್ಲ ಅಂದರೆ ಬಲ್ಪ್ ಇಲ್ಲ ಅಂತಂದರೆ ಏನಿಲ್ಲ, ಕರೆಂಟ್ ಪ್ರಾಡಕ್ಟ್ ಆಗ್ತಾ ಇರ್ತದೆ, ಅರ್ಥಿಂಗಲ್ಲಿ ಹೋಗ್ತಾ ಇರ್ತದೆ ಅಷ್ಟೇ. ಇಷ್ಟೇ ಕಾನ್ಸೆಪ್ಟು. ಇಲ್ಲಿ ಬಲ್ಪ್ ಹಾಕ್ಕೊಂಡ್ರೆ ಅಂದರೆ ಹಸು ಮೇಯಿಸ್ಕೊಂಡ್ರೆ, ಹಸು ಸಾಕಿದ್ರೆ ನಮಗೆ ಅಂದರೆ ಉಪಕಸುಬುಗಳು ಅಂತ, ಹಸು ಅಂತಂದರೆ ಅಲ್ಲಿಗೆ ಉಪಕಸುಬುಗಳೇ ಬಂದ್ಬಿಡ್ತದೆ. ಪ್ರಾಣಿ ಕೋಳಿ ಇರ್ಬೋದು, ಕೊಕ್ಕರೆ ಇರ್ಬೋದು, ಏನು ಮೊಲ ಇರ್ಬೋದು, ಏನು ಸಾಗಾಣಿಕೆ, ಕುರಿ ಮೇಕೆ ಸಾಗಾಣಿಕೆ ಅವೆಲ್ಲ ಏನು ಬರುತ್ತೆ ಅವನ ಪ್ರಾಡಕ್ಟ್ ಅವನಿಗೆ ಬೇಕಾಗಿರೋಂಥವು, ಆಹಾರಕ್ಕೆ ಬೇಕಾಗಿರೋದು ಆಗಿರ್ಬೋದು, ಕೃಷಿ ಕೆಲಸಕ್ಕೆ ಬೇಕಾಗಿರೋದಾಗಿರ್ಬೋದು, ಆರೋಗ್ಯಕ್ಕೆ ಬೇಕಾಗಿರೋಂಥದ್ದು ಆಗಿರ್ಬೋದು. ಅದಿಲ್ಲ ಅಂತಂದ್ರೂ ಕರೆಂಟು ನಾವು ಬಳಸ್ಕೊಳಕ್ಕಾಗಲ್ಲ ಅಷ್ಟೇ.
ಹ್ಞೂ ಹ್ಞೂ
ಅಂದರೆ ನಾವು ಬೆಳಕನ್ನು ಬಳಸೋಕ್ಕಾಗಲ್ಲ, ಯಾಕಂದರೆ ಬಲ್ಪ್ ಇರಲ್ಲ ಅಲ್ಲಿ, ಅರ್ಥಿಂಗಲ್ಲಿ ಹೋಗ್ತಾ ಇರ್ತದೆ, ಕರೆಂಟು ಪ್ರಾಡಕ್ಟ್ ಆಗ್ತಿರ್ತದೆ.
ಹೌದು
ಅಂದರೆ ತೋಟಗಾರಿಕೆ ಮಾಡ್ತಾ ಹೋಗ್ಬೋದು, ಕೃಷಿ ಕೆಲಸ ಮಾಡ್ಕೊತಾ ಹೋಗ್ಬೋದು, ಅದರಿಂದ ಪ್ರಾಡಕ್ಟ್ನ ಉತ್ಪಾದನೆ ಮಾಡ್ಕೊತಾ ಇರ್ಬೋದು. ಆ ಒಂದು ಕಾನ್ಸೆಪ್ಟ್ಗೋಸ್ಕರ ಮನೆಯಲ್ಲಿ ಕಾಳು ಈಗೂ ಹಳ್ಳಿನಲ್ಲಿ ಅಜ್ಜಿದಿರು ತಾತಂದಿರೆಲ್ಲ ಹಂಗೆ ಮಾಡ್ತಿದ್ದು. ಒಂದು ಅಕ್ಕಿ ಕಾಳಾದರೂ ಹಾಕೊಂಡು ತಿಂತವೆ ಅಂತ ಒಂದು 4 ಕೋಳಿ ಸಾಕ್ತಿದ್ರು. ಆ ಕೋಳಿ ನೆಂಟರು ಬಂದರೆ ಅದನ್ನು ಕಟ್ ಮಾಡಿಕೊಡ್ತಿದ್ರು. ಯಾರಿಗೂ ಅವಾಗ ಅಮೌಂಟ್ ದುಡ್ಡೇನು ಅವಶ್ಯಕತೆ ಇರಲಿಲ್ಲ, ಹಣದ ಅವಶ್ಯಕತೆ ಇರಲಿಲ್ಲ, ವಸ್ತು ವಿನಿಮಯಗಳಿರ್ತಿತ್ತು. ಹಾಗಾಗಿ ಏನು ಮಾಡಿದ್ರು, ಆ ಕುರಿ ಸಾಕಾಣಿಕೆ, ಹಸು ಸಾಕಾಣಿಕೆ, ಕೋಳಿ ಸಾಕಾಣಿಕೆ ಆ ಒಂದು ಮುಖಾಂತರ ಬಂದಿದ್ದಂಥದ್ದು. ಹಾಗಾಗಿ ಡೆವಲಪ್ಮೆಂಟ್ ಮಾಡ್ಕೊತ ಮಾಡ್ಕೊತ ಬಂದಾಗ ಅದು ಕೃಷಿ ಜೊತೆ ಹೊಂದ್ಕೊಂಡ್ಬಿಡ್ತು. ಪ್ರಾಣಿ ಏನು ಸಾಕುವಂಥದ್ದು, ಸಾಕಾಣಿಕೆ ಏನಿದೆ, ಹೈನುಗಾರಿಕೆ ಅನ್ನೋದು ಏನಿದೆ ಅದು ಅಲ್ಲಿಗೆ ಬಂತು. ಆಮೇಲೆ ಏನು ಮಾಡಿದ್ರು ಇವರು, ನಾಗರಿಕತೆ ಬೆಳೀತಾ ಬೆಳೀತಾ ಕೃಷಿ ಹೇಗೆ ಬರ್ತದೆ ಅಂತಂದರೆ, ಎಲ್ಲ ಕಾಡಲ್ಲಿದ್ದಂಥ ಗಿಡಗಳೇ, ಯಾವುದು ಏನು ಸೃಷ್ಟಿ, ಮನುಷ್ಯ ಯಾವುದು ಒಂದು ಕಡಲೆ ಬೀಜನೂ ಸೃಷ್ಟಿ ಮಾಡೋಕ್ಕಾಗಿಲ್ಲ, ಆಗೋದೂ ಇಲ್ಲ. ಏನೇ ಸೈನ್ಸ್ ಆಗಿರ್ಬೋದು, ಏನೇ ಆಗಿರ್ಬೋದು, ಎಷ್ಟೇ ಮುಂದುವರೆದಿರ್ಬೋದು, ಆದರೆ ಒಂದು ಕಾಳನ್ನು ಉತ್ಪಾದನೆ ಮಾಡೋದಕ್ಕೆ ಮನುಷ್ಯನಿಂದ ಆಗಲ್ಲ. ಆದರೆ ಹೇಳ್ಬೋದು, ಕಡಲೆ ಬೀಜದಲ್ಲಿ ಇಂಥದ್ದಿದೆ, ಈ ಮಣ್ಣಲ್ಲಿ ಇಂಥದ್ದಿದೆ, ಈ ಹೂವಿನಲ್ಲಿ ಇಂಥದ್ದಿದೆ ಅಂತ ಹೇಳ್ಬೋದಷ್ಟೇ ಬಿಟ್ಟರೆ ಅದನ್ನು ಸೃಷ್ಟಿ ಮಾಡೋಕ್ಕಂತೂ ಸಾಧ್ಯ ಇಲ್ಲ. ಎಷ್ಟೇ ವಿಜ್ಞಾನ ಮುಂದುವರೆದಿದ್ರೂ ಸಾಧ್ಯ ಇಲ್ಲ. ಅದನ್ನು ಮಾಡಬೇಕಾಗಿರೋದು ಭೂಮಿಯಿಂದನೇ. ಆ ಕಾಳು ಉತ್ಪಾದನೆ ಮಾಡೋಕ್ಕೆ ಏನು ಮಾಡಿದ್ರು ಅಂತಂದರೆ, ಅವನು ಕಾಡಲ್ಲಿ ನಾಗರಿಕತೆಯಲ್ಲಿ ಬೆಳೀತಾ ಹೋಗ್ತಿದ್ದ. ಕಾಡು ಮಾನವ ಆದಿಮಾನವದಿಂದ ಒಂದು ನಾಗರಿಕತೆಗೆ ಬಂದ. ನಾಗರಿಕತೆಯಲ್ಲಿ ಹತ್ರ ಸಿಗ್ತಾಯಿತ್ತು, ನೀರೆಲ್ಲಿತ್ತು, ನೀರಿನ ಪಕ್ಕದಲ್ಲಿ ಗಿಡಗಳು ಸಿಗ್ತಾಯಿತ್ತು, ತಿಂತಾ ಇದ್ದ, ಮತ್ತೆ ವಲಸೆ ಹೋಗ್ತಿದ್ದ. ಅಲ್ಲೆಲ್ಲ ಖಾಲಿ ಆದಮೇಲೆ ವಲಸೆ ಹೋಗ್ತಿದ್ದ. ಯಾವಾಗ ಒಂದು ಕಡೆ ಉಳ್ಕೋಬೇಕು ಅಂತ ಬಂದಾಗ ಅಲ್ಲೇನು ಮಾಡ್ದ, ಅವನಿಗೆ ಸುತ್ತ ಇರೋ ಗಿಡಗಳನ್ನ, ನನಗೆ ಬೇಕಾಗಿರೋ ಗಿಡಗಳನ್ನ ಕಾಡಲ್ಲಿರೋವನ್ನ ತಂದು ಇಟ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ದ. ತಂದಿಟ್ಕೊಂಡು ತನ್ನ ಹಿತ್ಲು ಅಂದರೆ ತನ್ನ ಸುತ್ತಮುತ್ತ ಅದನ್ನೇನಂತಾರೆ, ಹಿತ್ಲು ಅಂತಾರೆ, ಹಳ್ಳಿ ಕಡೆ ಹಿತ್ಲು ಅಂತಾರೆ, ಅಥವಾ ಕೈ ತೋಟ ಅಂತ ಹೇಳ್ತಾರೆ, ಇನ್ನೊಂದು ಹೆಸರುಗಳೇನೋ ಇಟ್ಕೊಂಡಿರ್ಬೋದು, ಇವತ್ತೇನೇನೋ ಹೋಗಿರ್ಬೋದು, ಹೆಸರುಗಳು ಬೇರೆ ಬೇರೆ ಆಗಿರ್ಬೋದು. ಬಟ್ ಅದು ನನ್ನ ಪರಿಸರದಲ್ಲಿ ಇರಲಿ ಅನ್ನೋ ಒಂದು ಕಾನ್ಸೆಪ್ಟ್ಗೋಸ್ಕರ ಅವನು ಎಲ್ಲ ಗಿಡಗಳನ್ನ ತಂದಿಟ್ಕೊಂಡು ಬೆಳೆಸ್ಕೊಳ್ತಾ ಹೋದ. ಅದನ್ನು ಅವನು ಮಾಡ್ತಾ ಮಾಡ್ತಾ ಏನಾಗ್ತು, ಮುಂದೆ ಅವನ ವಿಕಾಸ ಆಯಿತು. ಜನಗಳು ತಿನ್ನೋ ಅಂದರೆ ಇಲ್ಲಿ ಏನಾಗುತ್ತೆ ಅಂತಂದರೆ, ದುಡಿಯೋ ಕೈ ಕಡಿಮೆ ಆಗಿ ತಿನ್ನೋ ಬಾಯಿ ಜಾಸ್ತಿ ಆಗುತ್ತೆ. ಅವಾಗ ಏನಾಯಿತು, ಅವನಿಗೆ ಬೇಕಾಗಿರೋ ಪ್ರಾಡಕ್ಟ್ಗಳು ಕಡಿಮೆ ಆ ಜಾಗದಲ್ಲಿ ಸಿಗ್ತಾ ಇರಲಿಲ್ಲ. ಅವಾಗ ಏನು ಮಾಡ್ದ ಅವನು, ತೋಟಗಾರಿಕೆ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡ್ದ. ತೋಟಗಾರಿಕೆ ಸ್ಟಾರ್ಟ್ ಮಾಡಿದಾಗ ಏನಾಯಿತು ಅಂದರೆ, ಮಾಸಾಗಿ ಬೆಳವಣಿಗೆ ಮಾಡುವಂಥದ್ದು, ಅದನ್ನು ಕಮರ್ಷಿಯಲಿ ಮಾರುವಂಥದ್ದು, ಈ ಥರ ಬೆಳವಣಿಗೆ ಆಗ್ತಾ ಬಂದು ಇವಾಗ ಮೋನೋಕ್ರಾಫ್ಟಿಗೆ ಬಂದುಬಿಟ್ಟು ಈ ಪರಿಸ್ಥಿತಿನಲ್ಲಿ ಕೂತ್ಕೊಂಡವಾಗ ಆಮೇಲೆ ಅದನ್ನು ಹೆಚ್ಚು ಉತ್ಪಾದನೆ ಮಾಡೋಕೆ ಹೋಗ್ಬೇಕು, ಹೆಚ್ಚು ಹಣ ಗಳಿಸ್ಬೇಕು, ಮತ್ತು ಶ್ರೀಮಂತ ಆಗಬೇಕು ಅನ್ನೋದಕ್ಕೆ ಇನ್ನೊಂದು ಏನೇನೋ ಅವನನ್ನ ಕಾನ್ಸೆಪ್ಟ್ ಇಟ್ಕೊಂಡು ಸ್ವಂತ ದುರಾಸೆಗೋಸ್ಕರ ಏನು ಮಾಡ್ದ, ಭೂಮಿನ ಹಾಳು ಮಾಡ್ತಾ, ವಿಷವಸ್ತುಗಳನ್ನ ಹಾಕ್ತಾ, ಕೀಟನಾಶಕಗಳನ್ನ ಬಳಸ್ಕೊಂಡ, ಕಳೆನಾಶಕಗಳನ್ನ ಬಳಸ್ಕೊಂಡ, ಹೈಬ್ರಿಡ್ ಬೀಜಗಳನ್ನ ಬಳಸ್ಕೊಳಕ್ಕೆ ಸ್ಟಾರ್ಟ್ ಮಾಡ್ದ, ಮತ್ತು ಕುಲಾಂತರಿ ತಳಿಗಳನ್ನ ಬಳಸ್ಕೊಳಕ್ಕೆ ಸ್ಟಾರ್ಟ್ ಮಾಡ್ದ. ಆ ಸ್ಟಾರ್ಟ್ ಮಾಡಿದಾಗ ಏನಾಯಿತು, ಆವಾಗ ಆಟೋಮೆಟಿಕ್ಕಾಗಿ ಭೂಮಿನ ಇವತ್ತು ಫ್ಯಾಕ್ಟ್ರಿ ಥರ ನೋಡ್ತಾ ಇದ್ದಾರೆ. ಇವತ್ತು ಫ್ಯಾಕ್ಟ್ರಿ ಲೆಕ್ಕದಲ್ಲಿ ಬಂದುಬಿಟ್ಟಿದೆ. ಆ್ಯಕ್ಚುಲಿ ಫ್ಯಾಕ್ಟ್ರಿಗೂ ಭೂಮಿಗೂ ಒಂದು ಮಾಡೋಕ್ಕಾಗಲ್ಲ. ಇವತ್ತು ಒಂದು ಅಕ್ಕಿ ಕಾಳು ಪ್ರೊಡಕ್ಷನ್ ಆಗಬೇಕು ಅಂತಂದರೆ 90 ಡೇಸ್ ಬೇಕು.
ಇವತ್ತು ಭತ್ತ ನಾನು ಊರ್ತೀನಿ ಅಂತಂದರೆ, ಇವತ್ತು ಭತ್ತ ಊರ್ತೀನಿ ಅಂತಂದರೆ ಇವತ್ತಿಂದ 90 ದಿವಸಕ್ಕೆ ಅದು ತಟ್ಟೆಗೆ ಬರ್ತದೆ. ಅದೇ ನೀವು ಫ್ಯಾಕ್ಟ್ರಿನಲ್ಲಿ ಪ್ರಾಡಕ್ಟ್ ಮಾಡೋಂಥ ವಸ್ತುಗಳಾದರೆ ಓಟಿ ಕೊಡ್ಬೋದು, ಕರೆಂಟ್ ಎಕ್ಸ್ಟ್ರಾ ಕೊಡ್ಬೋದು, ನಾಳೆ ಅಲ್ಲವ ನಾಡಿದ್ದು ಅದನ್ನು ಪ್ರೊಡಕ್ಷನ್ ಮಾಡಿಬಿಡ್ಬೋದು, ಎಷ್ಟು ಬೇಕಾದ್ರೂ ಮಾಡ್ಬೋದು. ಆದರೆ ತಿನ್ನೋ ಅನ್ನ ಮಾತ್ರ ಭೂಮಿಯಿಂದನೇ ಬರಬೇಕು, ಪರಿಸರದಲ್ಲಿ ಏನಿದೆ ಅದನ್ನು ತಗೊಂಡೇ ಬರಬೇಕು, ಅದಕ್ಕೆ ಆದಂಥ ಕಾಲಗಳು ಬೇಕು. ಆ ಕಾಲಗಳಾದಮೇಲೆ ಅದು ಬಂದು ಪಕ್ವವಾಗಿ ನಮಗೆ ತಟ್ಟೆಗೆ ಸೇರ್ಕೊಳ್ಳೋವಂಥದ್ದು. ಹಾಗಾಗಿ ಭೂಮಿನ ಯಾವತ್ತೂ ಫ್ಯಾಕ್ಟ್ರಿ ಅಂತ ನೋಡೋಕ್ಕೆ ಬರಲ್ಲ, ನೋಡಲೂಬಾರ್ದು. ಯಾಕೆಂದರೆ ನಾವು ಅದನ್ನು ತಾಯಿ ಅಂತ ಒಪ್ಕೊಂಡಿದ್ದೀವಿ, ನಮಗೆ ಬೇಕಾಗಿರೋದನ್ನೆಲ್ಲ ಕೊಡ್ತಾ ಇದ್ದಾರೆ ಅನ್ನೋ ಥರ ತಿಳ್ಕೊಂಡಿದ್ದಾಗ ನಮ್ಮ ತಾಯಿ ಅಂತಲೇ ತಿಳ್ಕೊಬೇಕು ಅದನ್ನು. ಆ ಭಾವನೆ ಹೋಗ್ಬಿಟ್ಟು ಇವತ್ತು ನಾವು ಫ್ಯಾಕ್ಟ್ರಿ ಅಂತ ಮಾಡ್ಕೊಳಕ್ಕೆ ಹೋದಾಗ ನಮಗೆ ಆಗಂಥ ಉತ್ಪಾದನೆಗಳು ಯಾವ ಥರ ಬರ್ತದೆ? ಇವತ್ತು ಕೆಮಿಕಲ್ ಹಾಕ್ತಾಯಿದ್ದೀವಿ, ಪ್ರೊಡಕ್ಷನ್ ಮಾಡ್ಕೋತಾ ಇದ್ದೀವಿ, ಯೂಸ್ ಆ್ಯಂಡ್ ಥ್ರೋ ಮಾಡ್ತಾಯಿದ್ದೀವಿ. ಈಗ ಹಾಗಾದರೆ ಮುಂದೆ ಹಾಗಾದರೆ ಇನ್ನು ಯಾವ ದೇಶಕ್ಕೆ ಹೋಗ್ಬೋದು ನಾವು? ಹಂಗಾದ್ರೆ ನಾಗರಿಕತೆನೋ ಕಡಿಮೆ ಜನ ಇತ್ತು, ಕಡಿಮೆ ಜಾಗ ಇತ್ತು, ಕಡಿಮೆ ಜನ ಇದ್ದರು, ಉಳಿದಿದ್ದೆಲ್ಲ ಕಾಡಾಗಿತ್ತು. ಅವತ್ತು ಬೇಕಾದ್ರೆ ವಲಸೆ ಹೋಗ್ತಿದ್ರು. ಇವತ್ತು ಎಲ್ಲಿಗೆ ಹೋಗ್ಬೇಕಾಗುತ್ತೆ ಹಾಗಾದರೆ? ನೀವು ಇದೇ ಥರ ಕೆಮಿಕಲ್ ಫಾರ್ಮ್ ಮಾಡ್ತಾ ಹೋದರೆ, ಈಗ ಹಿಂಗೆ ನಾವು ವಿಷ ಉಣಿಸ್ತಾ ಇದ್ದರೆ ಒಂದಲ್ಲ ಒಂದಿನ ಬರಡಾಗುತ್ತೆ, ನೀರು ಬರಲ್ಲ. ಹಾಗಾದರೆ ಎಲ್ಲಿಗೆ ಹೋಗೋದು ಮುಂದೆ? ಜನ್ರೇಷನ್ ಎಲ್ಲಿಗೆ ಹೋಗಿ ತಲುಪಬೇಕಾಗುತ್ತೆ? ಏನು ತಿನ್ನಬೇಕಾಗುತ್ತೆ? ಟ್ಯಾಬ್ಲೆಟ್ಸ್ ಏನಾದ್ರು ತಿನ್ಕೊಂಡು ಬದುಕ್ಬೋದಾ? ಆಯಿತು, ತಿಂದು ಬದುಕ್ತೀವಿ ಅಂತ ಹೋದಾಗ ಎಲ್ಲಿ ಯಾವ ಮಟ್ಟದಲ್ಲಿ ಬದುಕ್ಬೋದು ಜನಗಳು, ಯಾವ ರೀತಿನಲ್ಲಿ ಇರ್ಬೋದು? ಹಾಗಾಗಿ ಯಾವುದೇ ಕಾರಣಕ್ಕೂ ಈ ಕೆಮಿಕಲೆಲ್ಲ ಇಟ್ಕೊಂಡು ಮಾಫಿಯಾನಲ್ಲಿ ನಾವು ಅನ್ನ ಉತ್ಪಾದನೆ ಮಾಡ್ಕೊಂಡು ತಿಂದು ನಾವು ಇಲ್ಲಿ ಬದುಕ್ತೀವಿ ಅನ್ನೋದು ಸುಳ್ಳು. ಮತ್ತು ಸಸ್ಯ ಜಗತ್ತು ನಮ್ಮನ್ನೇ ನಂಬ್ಕೊಂಡಿಲ್ಲ ಅದು. ಇವತ್ತು ನೀವು ಹಾಳು ಮಾಡಲಿಲ್ಲ ಅಂತಂದರೆ ಅದು ಹಾಳಾಗುತ್ತೆ, ಅದು ಬೇಗ ಬೆಳ್ಕೊಳ್ಳುತ್ತೆ, ಯಾವಾಗ ಬೆಳಿಬೇಕು ಅನ್ನೋದು ಇರ್ತವೆ ಬೆಳ್ಕೊಳ್ಳುತ್ತೆ. ಬಟ್ ಅದಕ್ಕೆ ಮುಂಚೆ ನಾವು ಹೋಗ್ಬೇಕಾಗತ್ತೆ, ಪ್ರಾಣಿ ಜಗತ್ತು ಹಾಳಾಗಬೇಕಾಗತ್ತೆ. ಹಾಗಾಗಿ ಪರಿಸರದ ಸಮತೋಲನತೆಗೆ ಬೇಕು ಅಂತಂದಾಗ ಇದನ್ನೆಲ್ಲ ಒಂದು ಇತ್ಯರ್ಥ ಮಾಡಿಕೊಂಡು ಒಂದು ನೈಸರ್ಗಿಕವಾಗಿ ಬೆಳಿಲೇಬೇಕು ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಇಟ್ಕೊಂಡು ನಾವು ಅದನ್ನು ಅದು ರೂಢಿಸ್ಕೊಂಡಿರೋದು. ಈ ನಾಲೆಡ್ಜ್ ನಮಗೆ ಪಕ್ವವಾಗಿ ಬಂದಿದ್ದರಿಂದನೇ ನಾವು ಅದೇ ಥರ ಹೋಗಬೇಕು ಅನ್ನೋ ಥರ ನಾವು ಬೆಳೆಸ್ಕೊಂಡ್ವಿ.
Okay sir, okay. ಇದು ನಿಮ್ಮ 20 ಗುಂಟೆಯ ತೋಟ.
20 ಗುಂಟೆ ಜಾಗ ಸರ್, ತೋಟ.
ಕಡಿಮೆ ಬಜೆಟ್ನ ತೋಟ ಅಂತಂದರೆ ಯಾವ್ಯಾವ ರೀತಿ ನೀವು ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ?
ಹೌದು ಸರ್.
ಮೊದಲು ಹೊರಗಡೆಯಿಂದ ನಿಮ್ಮ ತೋಟ ನೋಡೋಣ ಸರ್, ಒಳಗಡೆ ಹೋಗೋದು ಬೇಡ, ಹೊರಗಡೆಯಿಂದ ಫೆನ್ಸಿಂಗಿಂದ ನಿಮ್ಮ ತೋಟ ನೋಡೋಣ.
Okay sir, ಓಕೆ ಸರ್, okay ಓಕೆ. ಇದು ಫೆನ್ಸಿಂಗ್ ಇಲ್ಲ ಅಂತಂದರೆ.